ರಾಷ್ಟ್ರೀಯ ಹೆದ್ದಾರಿ ಬಗ್ಗೆ ನಾವು ಈಗಾಗಲೇ ವಿಷಯವನ್ನು ತಗೊಂಡಿದ್ದೇವೆ ಮತ್ತು ಅದರ ಬಗ್ಗೆ ಹೋರಾಟಗಳನ್ನು ಕೂಡ ಮಾಡ್ತಾ ಇದ್ದೀವಿ. ಮೊನ್ನೆ ಅಷ್ಟೇ ನಾವು ಹನ್ನೆರಡು ತಾರೀಕಿಗೆ ರಾಷ್ಟ್ರೀಯ ಹೆದ್ದಾರಿ ದುರಸ್ತಿ ಮಾಡಬೇಕು ಮತ್ತು ಅವೈಜ್ಞಾನಿಕವಾಗಿರ್ತಕ್ಕಂಥ ರಸ್ತೆಗಳು ನಿರ್ಮಾಣ ಮಾಡಿದ್ದಾರೆ ನ್ಯಾಷನಲ್ ಹೈವೇಸ್ ಅವರು. ಅದರ ಬಗ್ಗೆ ಒಂದು ಇನ್ವೆಸ್ಟಿಗೇಷನ್ ಟೀಮನ್ನು ರಚನೆ ಮಾಡಬೇಕು ಮತ್ತು ಅದರ ಬಗ್ಗೆ ಕೂಡಲೇ ಇನ್ವೆಸ್ಟಿಗೇಷನ್ ನಡೀಬೇಕು ಅಂತ ನಾನು ಕೇಂದ್ರ ಸರ್ಕಾರದ ರಾಷ್ಟ್ರೀಯ ಹೆದ್ದಾರಿ ಸಚಿವರಾದ ನಿತಿನ್ ಗಡ್ಕರಿ ಅವರಿಗೆ ಒಂದು ಲೆಟ್ರನ್ನು ಬರೆದಿದ್ದೇನೆ. ನಮ್ಮ ಜಿಲ್ಲೆಯಲ್ಲಿ ಯಾವ ನಮ್ಮ ಜಿಲ್ಲೆಯಲ್ಲಿ ಮಂಗಳೂರು ನಗರದಲ್ಲಿ ಕೋಸ್ಟಲ್ ಬೆಲ್ಟಲ್ಲಿ ಯಾವುದೆಲ್ಲ ರಸ್ತೆಗಳು national highways N H I A ಅವರಿಂದ ಹಾದು ಹೋಗ್ತವೋ ಅದು ಎಲ್ಲವೂ ಅಪೂರ್ಣ, ಅವೈಜ್ಞಾನಿಕ ಮತ್ತು against the policies of the national highways. ನಾನು I can give hundred examples till you reach to N H sixty six ಎಲ್ಲಿ ಕಾರವಾರವರೆಗೆ ಹೋಗುವ ರಸ್ತೆ ನೋಡಿ ಕೊಡ್ಬೋದು, ಅಥವಾ ಇಲ್ಲಿ ತರ್ಟೀನ್ ಅದು ಉಡುಪಿ ಇದಕ್ಕೆ ಮೂಡುಬಿದ್ರಿ ಅದು ಕೂಡ ಹಾಗೇನೆ. ಆ ಎನ್ ಎಚ್ಚು ಅವೈಜ್ಞಾನಿಕವಾಗಿ ರಚನೆ ಆಗಿದೆ. All flyovers are failure. ನಿಮಗೆ ಫ್ಲೈಓವರ್ ಹೇಗಿರಬೇಕು, ನ್ಯಾಷನಲ್ ಹೈವೇ ಕನ್ಸ್ಟ್ರಕ್ಷನ್ ಮಾಡಬೇಕು ಅಂತ ನೀವು ತಲಪಾಡಿ ಗಾಡಿ ಕಡೆದ ಮೇಲೆ ರಸ್ತೆಗಳು ನಿರ್ಮಾಣ ಆಗಿದ್ದಾವೆ ಕೇರಳದಲ್ಲಿ, ಅಲ್ಲಿ ಹೋಗಿ ನೋಡಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅವರೇ ಅವರೂ ಟೆಂಡರೇ ಕರೆದದ್ದು, ಅವರು ದುಡ್ಡೇ ಕೊಟ್ಟದ್ದು, ಅವರು ಟ್ಯಾಕ್ಸ್ ಪೇಡ್ ದುಡ್ಡೇ ಕೊಟ್ಟದ್ದು, ನಾವು ಅದೇ ಕೊಟ್ಟದ್ದು. Why quality is not there for N H A I? ರಸ್ತೆಯಲ್ಲಿ ನೀರು ನಿಲ್ಲುವುದಾದರೆ, ರಸ್ತೆಯಲ್ಲಿ ದೋಣಿ ಹಾಕಿ ಹೋಗಬೇಕಂತಾದರೆ, ಫ್ಲೈಓವರ್ಗಳು ಇಂದ ಅಸಮರ್ಪಕವಾಗಿ ರಚನೆ ಮಾಡಿ ಆಕ್ಸಿಡೆಂಟ್ಗಳಾಗುವುದಂತಾದರೆ, what is the technology you are using? ನಿಮ್ಮ ಟೆಕ್ನಾಲಜಿ ಏನು? ನೀವು ಏನಾದರೂ ಮಾ ರಸ್ತೆ ಮಾಡಬೇಕಿದ್ರೆ ಆಯಾ ಭಾಗದ ಹವಾಮಾನ, ಮಳೆ ಅಥವಾ ಅಲ್ಲಿರುವಂಥ ಮಣ್ಣು ಎಲ್ಲವನ್ನು ಸ್ಟಡಿ ಮಾಡಿ ತಾನೇ ಮಾಡೋದು. Which roads are feasible for which state, which district? Raghu, ಅದು ಅಷ್ಟು ಆಲೋಚನೆ ಮಾಡಬೇಕಾ ಬೇಡ? ಮಂಗಳೂರಿಗೂ ಒಂದೇ, ಕೇರಳಕ್ಕೂ ಒಂದೇ, ಆಂಧ್ರ ಪ್ರದೇಶಕ್ಕೂ ಒಂದೇ, ತಮಿಳುನಾಡಿಗೂ ಒಂದೇನಾ?
Totally failure. Immediate ಆಗಿ ನಾನು ಡಿ ಸಿಗೂ ಹೇಳಿದ್ದೇನೆ, ಎನ್ ಎಚ್ ಐ ಪಿ ಡಿಗೂ ಹೇಳಿದ್ದೇನೆ. ಸಾಂಕೇತಿಕವಾದ ಪ್ರತಿಭಟನೆ ಮೊನ್ನೆ ಮಾಡಿದ್ದೀವಿ ನೋಡಿ, ಈ ರೀತಿ ಉಂಟು ಅಂತ ಜನ ಆಕ್ರೋಶಗೊಂಡಿದ್ದಾರೆ. ಮತ್ತು ನಮ್ಮಲ್ಲಿ ಯಾವುದೇ ಎನ್ ಎಚ್ ಐಗಳು ನಿಯಗೆ ನಿಯಮಿತ ಕಾಲಕ್ಕೆ ಕಂಪ್ಲೀಟ್ ಆಗಿಲ್ಲ, ಹೇಳಿ ಅವರಾಗಿದೆ ಅಂತ. ಅವರು ದುಡ್ಡು ಇಟ್ಟೇ ಕೊಡುವುದವರು. ನ್ಯಾಷನಲ್ ಹೈವೇಲಿ ಸಾಕಷ್ಟು ದುಡ್ಡಿದೆ. ನಿತಿನ್ ಗಡ್ಕರಿ ಅವರು ಪಾರ್ಲಿಮೆಂಟಲ್ಲಿ ಮಾತಾಡೋದನ್ನು ನಾನು ಕೇಳಿದ್ದೇನೆ. ಸಾಕಷ್ಟು ದುಡ್ಡಿದೆ, you are maintaining quality. ಏನಿದೆ ಕ್ವಾಲಿಟಿ ಇದು? ನಮ್ಮ ಜಿಲ್ಲೆಯಲ್ಲಿ ಅಥವಾ ಕರಾವಳಿ ಭಾಗದಲ್ಲಿ ಯಾಕೆ ಹಾಗೆ ಆಗ್ತದೆ? ಅದನ್ನು ಸರಿ ಮಾಡಿ ಅಂತ ನಾನು ಹೇಳ್ತೇನೆ. ಅದಕ್ಕೊಂದು ವೈಟ್ ಪೇಪರ್ ಕೊಡಿ ಮತ್ತು ಇನ್ಕ್ವೈರಿ ಮಾಡಿ ಇಮಿಡಿಯೇಟ್. ಇಷ್ಟು ಆಕ್ಸಿಡೆಂಟ್ಗಳು ಇದೆಲ್ಲ ಆಯ್ತಲ್ಲ, ಒನ್ ಟ್ವೆಂಟಿ ಆಕ್ಸಿಡೆಂಟ್ಸ್ಗಳು ಯಾಕಾಗಿ ಆಗ್ತವೆ, ಯಾವ ರೀತಿ ವೆಹಿಕಲ್ಗಳು ಓಡಾಡಲಿಕ್ಕೆ ಅವಕಾಶ ಕೊಟ್ಟು ಟರ್ನಿಂಗ್ಸು. ನೀವು ನಿಮ್ಮ ಜಪ್ಪಿನ ಮೊಗರದಿಂದ ಎಕ್ಕೂರಿನಿಂದ ಬರುವಂಥ ರಸ್ತೆ ಜಾಯ್ನಿಂಗಲ್ಲಿ it's a very dangerous turning. You ask any engineer who was qualified in structural or the national highways. ಎಷ್ಟೋ ವೆಹಿಕಲ್ಗಳು ಸೀದಾ ಹೀಗೆ ಬಂದು ಸೀದಾ ಕೆಳಗೆ ಬಿದ್ದದ್ದಿದ್ದಾವೆ ಅಲ್ಲಿ. ಅಂದರೆ ನಿಮಗೆ ಲ್ಯಾಂಡ್ ಎಕ್ವೈರ್ ಮಾಡಲಿಕ್ಕೆ ಅವಕಾಶ ಇದೆ, ಮಾಡುವಾಗ ಎಲ್ಲ ಲೇಔಟ್ ಮಾಡಲಿಕ್ಕೆ ಅವಕಾಶ ಇದೆ. ನೀವು ನಿಮಗೆ ಖುಷಿ ಬಂದ ಹಾಗೆ ನಿಮಗೆ ಜನರಿಗೆ ನಿಮ್ಮ ಇದು ನಿಮ್ಮ ಫ್ಯಾ ಇದು ಏನು ನಿಮ್ಮ ಇಚ್ಛೆಗೆ ಸರಿಯಾಗಿ ಮಾಡಿದರೆ ಆಗತ್ತಾ? I request M Ps, ಮೂರು ಎಂ ಪಿಸ್ ಅವರು ಸೇರಿ ಅದನ್ನು ಮಾಡಬೇಕು, I upgrade ಮಾಡ್ತಕ್ಕಂಥದ್ದು ಮಾಡಬೇಕು ಮತ್ತು ಅದರ ದುರಸ್ತಿ ಕಾರ್ಯಗಳು ನಿಯ ನಿಯತಕಾಲಿಕವಾಗಿ ಆಗಬೇಕು. ಎಂ ಪಿ ಎಲ್ಲೇ ಹೇಳ್ತಾ ಇದ್ದರು, ನಮಗೆ ಟೋಲ್ ಗೇಟ್ ಕಡಿಮೆ ಆಯಿತು, ನಿದ್ದೆ ಅದು ರಸ್ತೆಗೆ ದುಡ್ಡು ಸಾಕು. ಅಯ್ಯೋ ಅಯ್ಯೋ, ಅದು ಉಂಟಾ ಎಲ್ಲಿಯಾದರೂ? ಫಸ್ಟ್ ಟೈಮ್ I hearing. ಅದನ್ನು ಪಾರ್ಲಿಮೆಂಟಲ್ಲಿ ಮಾತಾಡಲಿ ಅವರು, ದುಡ್ಡು ಸಾಕಾಗೋದಿಲ್ಲ ಮೇಂಟೆನೆನ್ಸ್ ಮಾಡಲಿಕ್ಕೆ ಅಂತ. ಅದು ಅಲ್ಲಿ ಮಾತಾಡೋದಿಲ್ಲ. ದುಡ್ಡು ಸಹ ಎನ್ ಎಂ ಪಿ ಟಿ ಅವರು ಮಾಡ್ತಾ ಮೇಂಟೈನ್ ಮಾಡೋದಿಲ್ಲ ರೋಡ್ ಎಲ್ಲ ಕಾಂಕ್ರೀಟ್ ಮಾಡಿದ್ರಲ್ಲ ಮೊನ್ನೆ ಮೊನ್ನೆ. You fix no, you using the roads and you are leaving them without any penalty. ಏನೂ ಇಲ್ಲ, ಬಿಟ್ಟು ಬಿಡೋದಾ? ಡೆವಲಪ್ಮೆಂಟ್ ಬೇಕಲ್ವಪ್ಪ.
ಡಾಮರೀಕರಣಕ್ಕೆ ಇಷ್ಟು ಹಣ ಹಾಕಿದೆ ಅಲ್ಲಿ, ಅದನ್ನು ಒಂದೇ ಸಲದಲ್ಲಿ ಚೆನ್ನಾಗಿ ಮಾಡಿದ್ರೆ ರಸ್ತೆ ಚೆನ್ನಾಗಿರ್ತ ಇರುತ್ತೆ ಇರುತ್ತೆ ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ಇದು ಈ ರೀತಿಯಾಗಿ ಮಾಡೋದ್ರಿಂದ ಅಂದ್ರೆ ಹಣ ವೇಸ್ಟ್ ಒಂದು ಕಡೆ, ಮತ್ತೊಂದೆಡೆ ಇದು ಮಳೆ, ಒಂದು ಮಳೆ ಬಂದು ಒಂದು ಮಳೆಗೆ ಹೋಗುವಂತ ಡಾಮರ್ ಯಾವ ರೀತಿ ಅಂತೇಳಿ ಅದು ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಅದನ್ನು ಪ್ರ- ಪ್ರಶ್ನೆ ಮಾಡುವ ನಮ್ಮ ಜನಪ್ರತಿನಿಧಿಗಳು ಏನ್ ಮಾಡ್ತಾ ಇದ್ದಾರೆ?
ಮೇಡಮ್, ನೀವು ಕರ ಇದು ವಾಲೆನ್ಸಿಯಾ ಸರ್ಕಲ್ನಿಂದ ಗೋರಿಗುಡ್ಡೆಗೆ ಹೋಗುವ ರಸ್ತೆ, ತಾವು ಯಾರೆಲ್ಲ ಕೆ ಡಿ ಪಿ ಮೀಟಿಂಗಲ್ಲಿ ಇದ್ದೀರಿ ಅವರಿಗೆ ನೀವು ನಿಮಗೆ ಸರಿಯಾಗಿ ಗೊತ್ತಿದೆ. ನಾನು ಒಂದು ಏನದು ಜೆ ಸಿ ಬಿಯನ್ನು ಪರ್ಮನೆಂಟಾಗಿ ಇಟ್ಟಿರುವಂಥ ಜಾಗ ಇದ್ದರೆ ಅದು ಕಂಕನಾಡಿ ಅಂತ ಹೇಳಿದೆ ನಾನು. ಮೂರು ವರ್ಷದಿಂದ ಇಟ್ಟುಕೊಂಡಿದ್ದು ಯಾಕಾಗಿಟ್ಟು ಜಲಭಾಗ್ಯ ಯೋಜನೆ ಅದು. ಅದು ಎಲ್ಲ ರೋಡು ಗ ಒಳ್ಳೇದಿತ್ತು ರಸ್ತೆ, ಅದು ಎಲ್ಲವನ್ನು ಇಪ್ಪತ್ತೈದು ಮಂದಿ ಹಗೆದಾಕಿದರು ಜಲಭಾಗ್ಯ ಯೋಜನೆ ಅಂತ.
ಮೂರು ಸಲ ಇದು ಮೂರು ತಿಂಗಳಲ್ಲಿ ಕಾಂಕ್ರೀಟ್ ಇದು ಡಾಮರೀಕರಣ.
ಮೂರು ಸಲ ನಾಲ್ಕು ಸಲ ಹಗೆದಾಕಿದ್ರು. ಮತ್ತೆ ಮೊನ್ನೆ ನಾವು ಜೋರು ಮಾಡಿದ ಮೇಲೆ ಕೆ ಡಿ ಪಿ ಮೀಟಿಂಗಲ್ಲಿ ಮಾತಾಡಿದ ಮೇಲೆ ತಮ್ಮ ಪತ್ರಿಕೆಗಳಲ್ಲೆಲ್ಲ ಹೆಡ್ಲೈನ್ ಬಂದ ಮೇಲೆ ಎತ್ತರ ಎಚ್ಚರಗೊಂಡು ಅಟ್ಲೀಸ್ಟ್ ಒಂದು ತೇಪ ಮಾಡಿದರು. ಈ ಮಳೆಗೆ ಆ ತೇಪನು ಹೋಯಿತು. ಈಗ ಮೂರು ಕೋಟಿ ರೂಪಾಯಿ ನಾನು ನಾಡ್ದು ಮಹಾತ್ಮ ಗಾಂಧಿ ವಿಕಾಸ ಯೋಜನೆಯಲ್ಲಿ ಮೂರು ಕೋಟಿ ರೂಪಾಯಿ ರಸ್ತೆಗೆ ಇಟ್ಟಿದ್ದೇವೆ. ಆ ರಸ್ತೆ ಈಗ ಕಾಂಕ್ರೀಟೀಕರಣ ಆಗ್ತದೆ, ಬಟ್ ಟೆಂಡರು ಆಗಿದೆ. We have to wait for some time. ಮತ್ತು ಕೆಲವು ರಸ್ತೆಗಳು ನೀವು ಕರಾವಳಿ ಸರ್ಕಲಿಂದ ಹೋಗುವಂಥ ರಸ್ತೆ ಇರ್ಬೋದು, ಅದು ನಿಜವಾಗಿ because of I said no technical ಪ್ರಾಬ್ಲಮ್ಗೋಸ್ಕರ ಅದಕ್ಕೆ ಕಾಂಕ್ರೀಟ್ ಆಗಲಿಕ್ಕೆ ಆಡಲಿಕ್ಕೆ ಅಲೌ ಮಾಡ್ತಾ ಇಲ್ಲ. Because all ತುಂಬೆಯಿಂದ ಬರ್ತಕ್ಕಂಥ ಲೈನ್ ಇದೆ, ಇಲ್ಲಿ ಪಂಪ್ ಇದಕ್ಕೆ ಬೆಂದೂರುವೆಲ್ಲಿಗೆ ಹೋಗುವಂಥದ್ದು. ಆ ಲೈನ್ ಹೊಡೆದರೆ ಇದು ಹೊಡೆಯುವ ಹೊತ್ತಲ್ಲಿ ನೀರೆಲ್ಲ ಕಡೆ ಸುತ್ತಿ ಹೋಗ್ತದೆ, ಇಮಿಡಿಯೇಟ್ ಬೇಕಾಗ್ತದೆ ಅಂತೇಳಿ ಕಾಂಕ್ರೀಟೀಕರಣ ಮಾಡಲಿಕ್ಕೆ ಪರ್ಮಿಷನ್ ಕೊಡಲಿಲ್ಲ. ಬೆಂದೂರುವಲ್ ಸರ್ಕಲ್ನಲ್ಲಿದೆ, ಅಲ್ಲಿ ಒಂದು ಸ್ಟ್ರೆಚ್ ಇದೆ, ಯಾವುದು ಆ ರೇಗೋ ಫುಟ್ವೇರು ಅಲ್ಲೆಲ್ಲ ಇದೆಲ್ಲ ಒಪೋಸಿಟ್ ರಾಯಲ್ ದರ್ಬಾರ್ ಹೋಟೆಲ್, ಅಲ್ಲಿ ಕೂಡ ಆ ಒಂದು ಸ್ಟ್ರೆಚ್ ಬಿಟ್ಟಿದ್ದೇವೆ. ಯಾಕೆ ಬಿಟ್ಟಿದ್ದೇವೆ ಅಂದರೆ ಆ ಪೈಪ್ ಲೈನ್ಗಳು ಅದರ ಮೇಲಿಂದಲೇ ಹೋಗ್ತಾ ಇದೆ, ಕೆಳಗಿಂದ ಹೀಗೆ ಬಂದು.
ಬಂಟ್ಸ್ ಹಾಸ್ಟೆಲ್ ಸರ್ಕಲ್ಲು ಅಷ್ಟೇನಾ?
ಹಾಂ, ಅದು this is all the technical problem in the city.
ಅಲ್ಲ, ಅಧಿಕಾರಿಗಳು.
ಮಾಡಿದ ಕಾಮಗಾರಿಯನ್ನು ಇನ್ನೊಂದು ಯಾರು ಅದಕ್ಕೆ ಕಾರಣ?
ಸರಿಯಾಗಿರಬೇಕು.
ಯಾರು ಕಾರಣ? ಯಾರ ಮೇಲೆ ಆಕ್ಷನ್ ಆಗ್ಬೇಕು?
ಈಗ ನಾನು ಹೇಳಿದಲ್ವಾ, ಉನ್ನೀತನವರ ರಸ್ತೆ ನೋಡಿ, ಚೌಟಾರವರ ರಸ್ತೆ ನೋಡಿ, ಕೋಟಾ ಶ್ರೀನಿವಾಸ ಪೂಜಾರಿ ರಸ್ತೆ ನೋಡಿ ಅಂತ ಮೂರು ಹೇಳಿದ್. ನೀವು ಕರೆಕ್ಟ್ ಬರೆದ್ರೆ ನಾಳೆಯಿಂದ ಸರಿ ಆಗ್ತದೆ ಮಾರೆ. ಸರಿ ಬರೀರಿ, ದಪ್ಪ ಬರೀರಿ, ಸರಿ ಆಗ್ತದೆ. ಅಂದರೆ ವಿರೋಧ ಪಕ್ಷಗಳಿರುವುದು ಇನ್ನೊಬ್ಬರ ಬಗ್ಗೆ ಹೇಳಲಿಕ್ಕೇನೆ. ನಾನು ಅದನ್ನು I will take it in the right spirit. ಇವತ್ತು ಪ್ರಜಾಪ್ರಭುತ್ವ ದಿನಾಚರಣೆ ಅಂತಾರಾಷ್ಟ್ರೀಯ, ನಾವು ಪ್ರಜಾಪ್ರಭುತ್ವ ನಂಬಿಕೆ ಇಟ್ಟವರು.